ಅಮ್ಮ, ಅವ ಅಮ್ಮ ನೋಡಿಗ ನಮ್ಮನೆ ನೋಡ್ತಾಳೆ, ತಿನ್ಕೊಳ್ಳಳಂಗೆ. ಅವಳಿಗೊಂಥರ ಬಿಳಿ ರೋಗ ಕಂಚಿನ್ನು, ಅದ್ಕೆಂಗ ಆಡ್ತಾಳೆ ಅವಳು. ಹೇಗೆ ಬೆಂಕಿ ನಾಚಿಕೆ ಮಾನ ಮುರುವದಿ ಏನಾರು ಇದ್ದದ ಮುಂಡ್ಯಾಗೆ, ಅದ್ಕೆಂಗ ಆಡ್ತಾಳೆ.
ನಾನು ಸುದ್ದಿ ಮಾತಾಡ್ಬಿಟ್ರೆ ಗುಡ್ಸಟ್ಟಿರ್ಗೆ ಯಾಕೆ ಕೊಡ್ತಾರೆ ಯಾಕೆ ಕೊಡ್ತಾರೆ ಹೊಡೆದು ಬಿಡ್ತೀನಿ ಲೋಪರ್ ಮುಂಡ್ಯರ್ಗೆ. ನಾನೇನು ಸುಮ್ಮನೆ ಬಿಟ್ಬಿಡ್ತೀನಿ ಅನ್ಕೊಬಿಟ್ಟಿದ್ದೀರಾ ಲೋಪರ್ ಗುಡ್ಸಟ್ಟಿರ? ಯಾವ ಥರ ಮಾಡ್ತೀನಿ ಗೊತ್ತಾ? ಸರಿ, ಅದು ಕೆಲಸನೇ ಮಾಡೋದು ನಾನು, ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೋಬೇಡಿ.
ಕಣಮ್ಮ, ಏನ್ ನಿಂಗೇನು ಹುಚ್ಚ ನಿನ್ಗೆ? ನಾವೇನು ಮಾತಾಡ್ಬೇಡ್ದ? ಏನ್ ಮಾತಾಡಿದ್ರು ನಿನ್ ಸುದ್ದಿನೇ ಮಾತಾಡವ. ನಮ್ಗೇನ್ ಮಾಡಕ್ ಕೆಲ್ಸ ಇಲ್ವಮ್ಮ? ಮಾಡಕ್ ಕೆಲ್ಸ ಇಲ್ವಾ? ನಿನ್ ಸುದ್ದಿ ಮಾತಾಡೋದೇ ಕೆಲ್ಸ.
ನಾನು ಸುದ್ದಿ ಮಾತಾಡೋದಕ್ಕೆಲ್ಲ ಹೇಳಿದ್ ನಾನು, ನಾನು ಸುದ್ದಿಯ ಮಾತಾಡೋಕ್ಕೆ ಹೇಳಿದ್ದು ನಿಮಗೆ. ಇನ್ನೇನು ನಾನು ಸುಮ್ಮ ಸುಮ್ಮನೆ ಮಾತಾಡಕ್ಕೆ ನನಗೇನು ಹುಚ್ಚ? ಸುಮ್ಮ ಸುಮ್ಮನೆ ಇದು ಮಾಡೋಕ್ಕೆ ನಾನು ಸುದ್ದಿ ಮಾತಾಡ್ತಿದ್ದೀರ ಲೋಪರ್ ಮುಂಡ್ಯಾರ ಗುಡ್ಸಟ್ಟಿರ ನೀವು?
ನೀನು ಕಂಡೆ ಗುರ್ಸಟಿ ಲೋಪರ್ ಮುಡೆ, ನೀನು ಗುರ್ಸಟಿ ನನ್ಗೆ ಯಾಕೆ ಅಂದಿಯ ನೀನು? ಇಳಿಸ್ತೀನಿ ಸರಿಯಾಗಿ ಮರುವದಿಯ, ಯಾಕೆ ಅಂತ ಇದೀ ನೀನು? ಓ
ಹಂಗೆ ಕಣೆ ಅನ್ನೋದು ಏನೇ ಮಾಡ್ಕೊಂಡು ಏನು ಮಾಡ್ಕೊಂಡು ನೀನು? ಜಾಸ್ತಿ ಮಾತ್ಕೆ ತಡಿದ್ರೆ ನಿನಗೆ ಹೆಂಗೆ ಇಳಿಸ್ತೀನಿ ಗೊತ್ತಾ ಮರ್ಬದಿಯೇ?
ಓಣೆ ಓಣೆ, ನಿನ್ನಂತರು ಊರೊಳಗೆ ಇಬ್ರಲ್ಲಿ ಇದ್ಬಿಟ್ರೆ ಊರು ಉದ್ಧಾರ ಆಯ್ತದೆ ಕತೆ. ಅಲ್ಲ ಏನಿಲ್ಲ ಅಂತಿಲ್ಲ, ಕಾರ್ಕೆ ಕಾಲ್ ಕೆರ್ಕೊಂಡು ಬಂದ್ಬಿಟ್ಟು ಜಾಗಳಕ್ಕೆ ನಮ್ಮ ಕೈಲಿ ಹೊಡ್ಸ್ಕೊಬಿಟ್ಟು ಹೋಗ್ಬಿಟ್ಟು ನೀನೇನೋ ಸುಮ್ಮನೆ ಆಟ್ಕ ಆಡ್ಕೊಂಡು ಹಾಸ್ಪಿಟ್ಲ್ ಮನಿಕೊಂಡು ಒಡೆದು ಕೆಟ್ಟ ತಿಂದೆ. ನಾವು ಹೆಂಗ್ ಇಟ್ಕೆ ಗೊತ್ತ ಗೊತ್ತಾ? ವಾರ ಹದಿನೈದು ಗಂಟ್ಲುವೆ ಇಟ್ಕೆ ಒರ್ಸಿ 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 ಸುಸ್ತು ಮಾಡಿದ್ರು.
ಮಾಡಬೇಕು, ಮಾಡಿದುಣ ಮಾರಯ್ಯ ಅಂತ ಅನ್ಭವಿಸ್ಲೇಬೇಕು ಕಣೆ, ಇಲ್ಲಾಂದ್ರೆ ಆದದ? ಮಾಡಿದುಣ ಮಾರಯ್ಯ ಅಂತ ಅನ್ಭವಿಸ್ಲೇಬೇಕು, ಮಾಡಿದ ಕರ್ಮವ ಅಷ್ಟು ಸುಲಭಕ್ಕೆ ತಪ್ಪಿಸ್ಕೊಳಕ್ಕಾಗಿಲ್ಲ.
ತಪ್ಪಿಸ್ಕೊಳಕ್ಕಾಗಿಲ್ಲ. ನಿನ್ನಂತ ದುರ್ಬುದ್ಧಿ ಕಲ್ತಿರೋರಿದ್ರೆ ಇನ್ನೇನು ತಪ್ಪಿಸ್ಕೊಳಕ್ಕಾಗದು? ಹಂಗೆ ಮತ್ತೆ ಲೋಪರ್ ಗುಡ್ಸಟ್ಟಿದ ಹೋಗಿ.
ನೀವು ಕಣೆ ಅವನು ಮಗಳುವೆ.
ಏನಮ್ಮ ನಿಮ್ದು ರೋದ್ನೆ ನಿಮ್ಮದು? ಯಾವಾಗ ನೋಡು ನಾಯಿ ಕಚ್ಚಾಡೋ ಥರ ಕಚ್ಚಾಡ್ತಾ ಇದ್ದೀರಲ್ಲ.
ಸಾ ನಾವು ಎಷ್ಟು ಸತಿ ಹೇಳಿದೆವು ಸಾ, ಈ ಮುಂಡರ ಸವಾಸ ಸರಿಲ್ಲ, ನಾನು ಬೇರೆ ಸೆಲ್ಗೆ ಹಾಕಿ ಅಂತ ಹೇಳಿವ ಸಾ. ಈ ಮುಂಡರು ಕಾಲ್ ಕೆರ್ಕೊಂಡು ಕೆರ್ಕೊಂಡು ಅವನು ಮಗಳು ಜಗಳಕ್ಕೆ ಬರ್ತಾರೆ ಕನ್ಸ.
ಅಯ್ಯೋ ಸರ್, ದೇವ್ರನು ನಮ್ಮ ಪಡ ನಮ್ ಕೂತಿದ್ರೆ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಬೈತಾಳೆ ಸ ಇವಳು. ಇವಳೆ ಸರಿಲ್ಲ ಸರ್, ನಮ್ಮೇಕೆ ತಗ್ತಾಳೆ ಇವಳು ಬಂದ್ಬಿಟ್ಟು. ಸ ಇವಳು ಮಾತ ನಂಬೇಡಿ ಸರ್ ನೀವು, ಇವಳು ಮಾತು ನಂಬೇಡಿ.
ಎಲ್ಲರ ಬಗ್ಗೆ ಗೊತ್ತು ನನಗೆ. ಮುಚ್ರಮ್ಮ, ನೀವೇನು ಸಾಚಗೊಳ್ಳಲ್ಲ. ಸ್ವಚ್ಛಗೊಳಗಿದ್ರೆ ಹೊರಗಡೆ ಇರ್ತಿದ್ರಿ, ಇಲ್ಲಿಗೆ ಬಂದಿರ್ತಿದ್ರ? ಏನು ಗಲಾಟೆ ಮಾಡ್ತೀರಾ? ನಿಮ್ಮ ನಿಮ್ದೇ ಹೋಗೈತೆ.
ಅದಕ್ಕನ್ಸ ನಮ್ಮ ನೆಕ್ಸ್ಟ್ ಇಲ್ಲಿ ತಂದು ಹಾಕಿದಿರಿ ಸಾ. ಇಲ್ಲಿ ಲೋಪರ್ ಮುಂಡರು ಲೋಪರ್ ಗುಡ್ಸಟ್ಟಿರು, ನಾನು ನೆಮ್ಮದಿಯಾಗಿ ಕುತ್ಕೊಳಕ್ ಬಿಡಕ್ಕಿಲ್ಲ, ನಿಂತ್ಕೊಳಕ್ ಬಿಡಕ್ಕಿಲ್ಲ, ಕಾಲ್ ಕೆರ್ಕೊಂಡು ಕೆರ್ಕೊಂಡು ಜಗಳಕ್ಕೆ ಬರ್ತಾರೆ. ಅವ್ರ ಸವಾಸ ಬೇಡ ಸರ್ ನನಗೆ, ನಾನೆಲ್ಲರೇ ಬೇರೆ ವಾರ್ಡ್ಗೆ ಹಾಕಿ.
ಇದೇನು ಹಾಸ್ಪಿಟ್ಲಮ್ಮ ಬೇರೆ ವಾರ್ಡ್ಗೆ ಹಾಕಿ ನಿನ್ನ? ನೋಡಮ್ಮ, ಇಲ್ಲಿ ಎಲ್ಲ ಪಿಕಪ್ ಆಗಿದೆ, ಎಲ್ಲೂ ಜಾಗ ಇಲ್ಲ. ಇಲ್ಲೇ ಕಮ್ಮಿ ಆ, ಕೈದಿಗಳಿರೋದು, ಅದಕ್ಕೋಸ್ಕರ ನೀನು ಇಲ್ಲಿ ಹಾಕಿರೋದು.
ಅಯ್ಯೋ ಸಾ, ಇವಳು ಹೊಡ್ದಿ ಹೊಡ್ದಿ ಸಾಯಿಸ್ಬಿಡ್ತಾಳೆ ಸರ್ ನನ್ನ. ಒಂದು ಹೊತ್ತಿನಲ್ಲಿ ಮ್ಯಾಟ್ಕಿಟ್ರೆ ಕೊಟ್ರೆ ಏನು ಮಾಡ ಸರ್? ಏನೋ ಅವನು ಮಗಳು ಗುಸ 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 ಅಂತ ಓಸಿ ಮಾತಾಡ್ಕೊಂಡಾರ ಸರ್. ಆ ಪಾಟಿ ಮಾತಾಡ್ಕೊತಾರೆ ಸರ್. ಅದೇನು ರೋಗ ಬಂದಿದ್ದೋ ಏನೋ ಕಾಣಕನ್ಸ.
ನಿನಗೆ ರೋಗ ಬರ್ಲಾಕು, ನಿನ್ಗೆ ಹೊತ್ಕೊಂಡು ಹೋಗೋ ರೋಗ ಬರ್ಲಾಕು, ನನಗೆ ರೋಗ ಬರ್ಸಿನಿ ನೀನು? ನಿನ್ಗೆ ಬರ್ಬಾರ್ ಬಂದು ಹೋಗ್ಲಾಕು.
ನೋಡಿ ಸರ್, ನೋಡಿ ಸರ್, ಹಿಂಗೆ ಮಾತಾಡೋದು ಸರ್, ನಾನು ಸುಮ್ ಕುಂತಿರೋಳಗೆ.
ಏಯ್, ಬಾಯಿ ಮುಚ್ಚು ಕುತ್ಕೊಳ್ರಮ್ಮ. ಬರ್ರಮ್ಮ ಇಲ್ಲಿ, ಬರ್ರಮ್ಮ, ಕೆಲಸ ಕೊಡ್ತೀನಿ ಅಲ್ಲಿ, ಮುಡ್ಡೆ ಹೊರ ಕೆಲಸ.
ಸರ್ ಬೇಡ ಬಿಡಿ ಸರ್, ನಾನು ಯಾರ ಸುದ್ದಿಗೆ ಹೋಯ್ಕಲ್ ಸುಮ್ಮನೆ ಇರ್ತೀನಿ.
ಬಾಯಿ ಮುಚ್ಕೊಂಡು ಸುಮ್ಮನಿರ್ಬೇಕು. ಏನ್ರಮ್ಮ, ಏನೋ ಹೆಂಗಸರು ಅಂದ್ಬಿಟ್ಟು ನಾನು ಕನಿಕರಣ ತೋರಿದ್ರೆ ಏನು ಈ ಥರ ಆಡ್ತೀರ ನೀವು? ಸ್ಟುಪಿಡ್ಸ್. ಇನ್ನೊಂದ್ಸಲ ಗಲಾಟೆ ಏನಾದ್ರು ಮಾಡಿದ್ರೆ ಮೂರು ಜನನೂ ಸೊಳ್ಳೆ ರೂಮ್ಗೆ ಹಾಕ್ಬಿಡ್ತೀನಿ.
ಸೊಳ್ಳೆ ರೂಮ ಸರ್, ಪ್ಲೀಸ್ ಸರ್, ಬೇಡಿ ಸರ್. ಸರ್ ಸರ್, ನನ್ನ ಗಂಡನ್ಗೊಂದು ಫೋನ್ ಮಾಡ್ತೀನಿ, ಒಂಚೂರು ಫೋನ್ ಕೊಡಿ ಸರ್.
ಏನಮ್ಮ, ನನ್ನೇ ಫೋನ್ ಕೇಳೋಷ್ಟು ದಕ್ಸದ್ ಬಂತ ನಿನಗೆ? ವಾರಕ್ಕೊಂದ್ಸಲ ಫೋನ್ ಕೊಡಲ್ವಾ? ಅಲ್ಲಿ ಮಾತಾಡು ನೀನು.
ಸರ್ ಎತ್ತಕ್ಕಿಲ್ಲ ಸರ್, ನಂಬರ್ ನೋಡ್ಕೊಬಿಟ್ಟು ನಂದೇ ಅಂತ ಗೊತ್ತಾಯ್ತದೆ, ಅದಕ್ಕೆ ಎತ್ತಕ್ಕಿಲ್ಲ ಸರ್. ಸರ್ ಪ್ಲೀಸ್ ಸರ್, ನಿಮ್ಮ ಕಾಲ್ ಕಟ್ಕೊತೀನಿ ಸರ್. ಸರ್ ಒಂದು ಫೋನ್ ಕೊಡಿ ಸರ್, ಪ್ಲೀಸ್ ಸರ್.
ಏನು ಪ್ಲೀಸಮ್ಮ, ಏನು ಪ್ಲೀಸು? ನೋಡಮ್ಮ, ಸುಮ್ಮನೆ ತಲೆ ತಿನ್ಬೇಡ ನೀನು, ಸುಮ್ಮನೆ ಇರಮ್ಮ ನೀನು.
ಸರ್, ಮಗನ್ನ ನೆನ್ಸ್ಕೊಂಡು ನನ್ನ ಮಗಳು ಕಣ್ಣೀರಲ್ಲಿ ಕೈ ತೊಳಿತಾ ಕುಂತವಳೆ ಸರ್. ಸರ್ ನಿಮ್ಮ ಅಮ್ಮಯ್ಯ ಸರ್.
ಏನು ಅನುಕಂಪ ಉಕ್ಕಿ ಹರಿತಾ ಇದೆ, ಇಷ್ಟು ದಿನ ಏನ ಇರಲಿಲ್ವಾ ಮಗು ಇದೆ ಅಂದ್ಬಿಟ್ಟು? ಏನು ಇವತ್ತು?
ಸರ್ ಹಂಗೆ ಅನ್ಬೇಡಿ ಸರ್. ಸರ್ ನನ್ನ ಮಗುನ ನೆನ್ಸ್ಕೊಂಡು ನನಗೆ ರಾತ್ರಿ ನಿದ್ದೆನೆ ಮಾಡಲಿಲ್ಲ ಸರ್. ನಿಮಗೂ ಒಂದು ಸ್ವಲ್ಪನಾರು ಮಾನವೀಯತೆ ಅನ್ನೋದು ಇರ್ತದೆ ಸರ್. ಪೊಲೀಸ್ನವ್ರು ಅಂದ್ಬಿಟ್ರೆ ನಿಮ್ಗೇನು ಮಾನವೀಯತೆ ಇರಕ್ಕಿಲ್ವ ಸರ್? ಸರ್ ನಿಮ್ದು ಅಮ್ಮಯ್ಯ, ನಿಮ್ಮ ಕಾಲು ಕಟ್ಕೊತೀನಿ, ಫೋನ್ ಕೊಡಿ ಸರ್. ಸರ್ ನಿಮ್ದು ಅಮ್ಮಯ್ಯ ಮಗುನ್ ಕೊಟ್ಟು ಮಾತಾಡ್ತೀನಿ ಸರ್, ಪ್ಲೀಸ್ ಸರ್.
ಸರಿ ತಗೊಳಮ್ಮ, ಬೇಗ ಮಾತಾಡು. ಹಲೋ, ಯಾರು?
ಶಿವು, ನಾನು ಚಿನ್ನು ಮಾತಾಡ್ತಾ ಇರೋದು.
ಏಯ್, ಯಾಕೆ ಫೋನ್ ಮಾಡಿದ್ದಿ ನನಗೆ? ಮುಡುಗು ಫೋನ, ಮುಡುಗು.
ಶಿವು, ಶಿವು, ಯಾಕೆ ಶಿವು ನನ್ ಬ್ಯಾಡವಾಗ್ಬಿಟ್ನ ನಿನ್ಗೆ?
ಥೂ, ನೀನು ಯಾವಳು ನೀನು? ಯಾವಳು ನೀನು? ಯಾಕೆ ಫೋನ್ ಮಾಡಿದ್ದಿ? ಮಾನ ಅಮರ್ಬದಿ ಏನಾದ್ರು ಇದ್ದಿದ್ರೆ ನೀನು ನನಗೆ ಫೋನ್ ಮಾಡ್ತಿದ್ದ ನೀನು? ನಿನ್ನ ಚರಿತ್ರೆ ನಂಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ಹುಡುಗು ಫೋನ, ಜಾಸ್ತಿ ಮಾತಾಡಬೇಡ. ಏನು ದೊಡ್ಡ ಸಾಚೆ ಥರ ಫೋನ್ ಮಾಡೋಳು ನನಗೆ? ಯಾರು ನಾನು? ಯಾರಿಗೆ ಅಂತ ಫೋನ್ ಮಾಡಿದ್ದೀನಿ ನೀನು?
ಶಿವು ಯಾಕೆ ಶಿವು, ಯಾಕೆ ನನ್ ಮರ್ತ್ಬಿಟ್ಟೆ ಶಿವು? ಶಿವು ನಿಂದ ಅಮ್ಮಯ್ಯ ಶಿವು, ನಿನ್ ಕಾಲ್ ಕಟ್ಕೊತೀನಿ ಶಿವು. ಶಿವು ಪ್ಲೀಸ್ ಶಿವು, ನನ್ ಕೊಟ್ಟು ಮಾತಾಡು ಶಿವು. ಶಿವು ಶಿವು, ನನ್ನ ಮಗು ಹೆಂಗಿದದು?
ಓಹೋ, ಏನವ ಇಷ್ಟು ವರ್ಷ ಆದಮೇಲೆ ಈಗ ಮಗಿನ ಸುದ್ದಿ ಕೇಳ್ತಾ ಇದ್ದೀನಿ ನೀನು?
ಶಿವು ಪ್ಲೀಸ್ ಕಣ್ ಶಿವು, ನಿನ್ ಕಾಲ್ ಕಟ್ಕೊತೀನಿ ಶಿವು. ನನಗೆ ಸಾಯಂಗ ಆಗದೆ ಶಿವು, ನನ್ಗೆ ಜೈಲಲ್ಲಿ ಇರಕ್ಕಾಯ್ತಿಲ್ಲ ಶಿವು. ಶಿವು ಒಂದೊಂದು ಇವತ್ತಿದ್ದ ನಾಳೆಗೆ ಸತ್ತನ, ನನ್ನ ನಿಜಕ್ಕೂ ಜೀವ ಮಡಿಕೊಂಡಿರಕ್ಕಿಲ್ಲ. ಅಷ್ಟೊಂದು ಮಗಿನ ನೋಡ್ಕೊತೀನಿ, ನನ್ನ ಮಗುನ ಕರ್ಕೊಬ ಶಿವು. ಇಲ್ಲಿ ಗಂಟ ಭಾಳ ನಾನು ದುರ್ಬುದ್ಧಿ ಕಲ್ತ್ಕೊಬಿಟ್ಟೆ, ನಿನ್ನಿಂದ ದೂರ ಆಗಿದೆ. ಇನ್ಮೇಲೆ ನಾನು ಒಳ್ಳೇದಾಗಿರ್ತೀನಿ ಶಿವು, ಪ್ಲೀಸ್ ಶಿವು. ಶಿವು ಶಿವು, ನನ್ನ ಬೇಲ್ ಕೊಟ್ಟು ಕರ್ಕೊಂಡೋಗು ಶಿವು, ನಿಂದ ಅಮ್ಮ ಶಿವು.
ಹುಡುಗು ಮುಡುಗು ಸಾಕು ನಿಮಗೆಲ್ಲ. ಮಕ್ಕಳು ಬೇರೆ ಗಂಡ ಬೇರೆ ಕೇಡು. ಅವ್ನ ಮಾತು ಕಟ್ಕೊಂಡು ಮನೆ ಹಾಳು ಮಾಡ್ಕೊಳ್ಳೋಳು ನೀನು. ನಿನಗೆ ಇವೆಲ್ಲ ಬೇಕಾ? ಹೋಟೆಲಾಗ ಹೇಳ್ಬೇಕು ಅಂದರೆ ತಾಯ್ದಿರು ಯಾರು ಒಳ್ಳೆದಾರಿ ತೋರ್ಬೇಕು. ನಿಮ್ಮ ಅಮ್ಮನಿಂದ ನಿನ್ನ ಜೀವನ ಹಾಳಾಯ್ತು ಅನ್ನೋದ್ರಲ್ಲೂ ತಪ್ಪಿಲ್ಲ. ಮುಡುಗು ಸುಮ್ಮನೆ ತಲೆ ತಿನ್ಬೇಡ.
ಶಿವು ಪ್ಲೀಸ್ ಶಿವು, ಹಂಗ್ ಅನ್ಬೇಡ ಶಿವು. ನೋಡು ಶಿವು, ಶಿವು ನಿನ್ ಕಾಲ್ ಕಟ್ಕತೀನಿ ಕಣ್ ಶಿವು, ನಿನ್ ಕೈ ಮುಗಿತೀನಿ, ಹಂಗ ಅನ್ಬೇಡ ಶಿವು, ಹಂಗ ಅನ್ಬೇಡ ಕಣೋ.
ಅವ್ವ ಯಾವ ನಾಟಕಗಳು ಆಡಿರವ್ವ, ಅಯ್ಯಪ್ಪ ಶಿವನೇ ಭಗವಂತ.
ಶಿವು ಪ್ಲೀಸ್ ಶಿವು, ನನ್ಗೆ ಇಲ್ಲಿ ಇರಕ್ಕಾಯ್ತಿಲ್ಲ ಕಣೋ. ಬೇಲ್ ಕೊಟ್ಬಿಟ್ಟು ಕರ್ಕೊಂಡು ಹೋಗು ಶಿವು. ನಿನ್ ಎತ್ತಾಗಿರ್ತೀನಿ ಶಿವು, ಯಾವುದೇ ಥರದ ತಪ್ಪು ಮಾಡಕ್ಕಿಲ್ಲ ನೋಡು. ನಿನ್ಗೋಸ್ಕರ ಅಂತಾರೆ ಮಗುಗೋಸ್ಕರ ನಾನೇ ಕರ್ಕೊಂಡೋಗೋ.
ಓಹೋ, ಏನು ನೀನು ತಾನೇ ಮುಗಿನ ಹೊಸಿ ಆಸೆ ಮಾಡ್ತಿದ್ದ? ಅಪ್ ಜಾಸ್ತಿ ಆಸೆ ಮಾಡ್ತಿದ್ದೆ ಬಿಡು, ಬುಟ್ಟುಟೇ ಇರ್ತಿತ್ತಿರ ಒಂದು ನಿಮಿಷನೂ. ಥೂ, ನಿನ್ನ ಜನ್ಮಕ್ಕೆ ಬೆಂಕಿಕ. ನಾಚಿಕೆ ಮಾನ ಮರ್ವದಿ ಏನಾದ್ರು ಇದ್ದಿದ್ರೆ ನೀನು ಈ ಮಾತಾಡ್ತಿದ್ದಿಲ್ಲ ನೀನು. ಸರಿ, ನನಗೆ ಯಾಕೆ ಫೋನ್ ಮಾಡಿದ್ದೀನಿ ನೀನು? ನಾನು ನನಗೆ ಯಾಕೆ ಫೋನ್ ಮಾಡಿದ್ದೀನಿ ನೀನು? ನಾನು ಫೋನ್ ಮಾಡಬೇಡ ಅಂತ ಎಷ್ಟು ಸತಿ ಹೇಳ್ಬೇಕು ನಿನಗೆ ನಾನು? ಎಷ್ಟು ಸತಿ ಹೇಳ್ಬೇಕು? ಅವಾಗೆಲ್ಲ ಗ್ಯಾಪ್ನ ಕಿತ್ತಿತ್ತಿಲ್ಲ ನಿನ್ನ ಗಂಡ, ಈಗ ಗ್ಯಾಪ್ನಕ್ಕೆ ಬಂದ್ಬಿಟ್ಟ ಯಾಕೆ? ಈ ಕಷ್ಟದಲ್ಲಿದ್ದೆಲ್ಲ ಜೈಲಲ್ಲಿ ಹೋಗ್ತಿದ್ದಿ, ಬಿಡ್ಸ್ಕೊಂಡು ಹೋಗೋರು ಯಾರು ಇಲ್ವಲ್ಲ? ಹಾಂ, ಅದಕ್ಕೆ ಈಗ ನಿನ್ನ ಗಂಡ ಬೇಕು. ಏನ್ಲೇ ಕಮ್ಮಿ ಮಾಡಿದ್ದೆ ನಾನು? ಏನು ಕಮ್ಮಿ ಮಾಡಿದೆ ನಿನಗೆ? ಏನು ತಿನ್ನೋ ಕುಣ ಕಮ್ಮಿ ಮಾಡಿದ್ನಾ? ಇಲ್ಲ ಬಟ್ಟೆ ಬರೆ ಕಮ್ಮಿ ಮಾಡಿದ್ನ? ನೀನು ಕೇಳಿ ಕೇಳಿದ್ನ ಕೊಡಿಸ್ತಿದ್ನಲ್ಲ. ನಿನಗೆ ಯಾವ್ಯಾವ ಡ್ರೆಸ್ ಬೇಕು, ಏನು ಬೇಕು ಎಲ್ಲ ಕೊಡಿಸ್ತಿದ್ದಿಲ್ವಾ? ಏನು ಕಮ್ಮಿ ಮಾಡಿದೆ ನಾನು? ನನಗೆ ಮೋಸ ಮಾಡಿದೆ? ದೇವರು ನಿಂಗೆ ಒಳ್ಳೇದು ಕೊಟ್ಟ ನಿನಗೆ? ನನಗೆ ಮೋಸ ಮಾಡಿದ್ರೆ ದೇವರು ಒಳ್ಳೇದು ಕೊಟ್ಟನ ಹೇಳು? ನೋಡು, ಹೇಳ್ತೇನೆ ಒಳ್ಳೆ ಮಾತಾ, ನನಗೂ ನಿನಗೂ ಯಾವುದೇ ಕಾರಣಕ್ಕೂ ಯಾವುದೇ ಸಂಬಂಧನೂ ಇಲ್ಲ, ಸರಿಯಾ? ಸುಮ್ಮನೆ ನನಗೆ ಪದೇ ಪದೇ ಫೋನ್ ಮಾಡಿ ನನಗೆ ಕೋಪ ಹತ್ತಿಸ್ಬೇಡ ನೀನು. ಹದಿನಾರು ಸತಿ ಫೋನ್ ಮಾಡಬೇಡ ನೀನು, ಮಡ್ಗು ಫೋನ.
ಶಿವು, ನಿಂದ ಅಮ್ಮ ನಿನ್ ಕಾಲು ಕಟ್ಕೊತೀನಿ ಶಿವು, ನನ್ಗೆ ಹುಷಾರಿಲ್ಲ ಕಣೋ. ಏನಾರ ಸತ್ತೋಗ್ಬಿಟ್ರೆ ಆಮೇಲೆ ನಿನ್ ಮೇಕೆ ಬರ್ತದೆ, ನಿನ್ ತಲೆ ಮೇಕೆ ದೂರ ಹೊತ್ಕೋಬೇಕಾಯ್ತದ ನೋಡು. ಒಂದೇ ಒಂದ್ಸಲ ನನ್ನ ಮಗಿನ ಕರ್ಕ ಬಂದು ತೋರಿಸ್ಬಿಡು ಸಾಕು. ಯಾಚೆಗಿದ್ರೆ ಇರ್ತೀನಿ, ಸತ್ರ ಸಾಯ್ತೀನಿ. ಇದೊಂದ್ಸತಿ ಮಗಿನಾರು ನೋಡ್ಕತೀನಿ.
ನೋಡು, ಅವೆಲ್ಲ ನಾಟಕಗಳು ಆಡ್ಬೇಡ ನೀನು, ಮಡ್ಗು ಸುಮ್ಮನೆ ಫೋನ.
ನಿಂದ ಅಮ್ಮ ನಿನ್ ಕಾಲು ಕಟ್ಕೊತೀನಿ ಶಿವು, ನಿನ್ ಕೈ ಮುಗಿತೀನಿ ನೋಡು. ಇದು ಒಂದ್ಸತಿ ಅವಕಾಶ ಮಾಡಿಕೊಡು, ಬೇಲ್ ಕೊಟ್ಬಿಟ್ಟು ಬಿಡ್ಸ್ಕೊಂಡು ಹೋಗು ಶಿವು. ನೋಡು, ನಿಂದ ಅಮ್ಮ ನಿನ್ ಕಾಲ್ಗಾರು ಬೀಳ್ತೀನಿ ಶಿವು. ಶಿವು, ಯಾಕೆ ಶಿವು ನನ್ ಕಂಡ್ರೆ ಇಷ್ಟ ಇಲ್ವಾ? ಅದಕ್ಕೆ ನೀನು ನನ್ಗೆ ಗೊತ್ತು, ನನಗೆ ನನ್ ಕಂಡ್ರೆ ಇಷ್ಟ ಇಲ್ಲ ನಿನಗೆ.
ಇಷ್ಟ ಇಲ್ದಕ್ಕೆ ನೀನು ಹೋದ ತಕ್ಷಣ ಇನ್ನೊಂದು ಮದುವೆ ಆಗಿರೋದು ನಾನು. ಅಲ್ಲಿ ಅರ್ಥ ಹಾಕಿಲ್ಲ ನಿನಗೆ?
ಮದ್ವೆನೂ ಆಗೋದಾ?
ಮತ್ತು ನಾಚಿಕೆ ಹಾಕಿಲ್ಲ ಬಗ್ಲಕ್ಕೆ ನೀನಲ್ಲ ನಾನು, ನಿಯತ್ತಿಲ್ಲ ನಾಯಲ್ಲ ನಾನು. ನಾನು ನಿನ್ನ ಇಷ್ಟಪಟ್ಟಿದ್ದು ನಿಜನೇ, ನಿನ್ನ ಮದುವೆ ಆಗಿದ್ದು ನಿಜನೇ. ಸಾಯಗಂಟು ನಾನು ಒಂಟೆಗಿರ್ತೀನಿ ಹೊರತು ಇನ್ನೊಬ್ಳು ಆಸೆ ಮಾಡೋಂಥ ಹೇಳಿ ನನ್ನ ಮಗ ನಾನಲ್ಲ. ಸುಮ್ಮನೆ ಮಡ್ಗು ಫೋನ.
ಶಿವು, ಮತ್ತೆ ಇಷ್ಟೆಲ್ಲ ಪ್ರೀತಿ ಮಾಡಿಕೊಂಡು ನೀನು ಯಾಕೆ ಶಿವು ನನ್ ಕರ್ಕೊಂಡು ಹೋಗ್ತಾ ಇಲ್ಲ ನೀನು? ಶಿವು, ಕರ್ಕೊಂಡು ಹೋಗು ಶಿವು, ನಿಂದ ಅಮ್ಮ ಕಣು ಶಿವು.
ಮತ್ತೆ ಫೋನ್ ಮಾಡಬೇಡ ನೀನು, ನಿನ್ನಿಂದ ಭಾಳ ನರ್ಕ ಅನ್ಭವಿಸಿನಿ. ಮಡ್ಗು ಫೋನ, ಮಡ್ಗು.
ಅವನಿಗೆ ಫೋನ್ ಮಾಡಿದೆ ನೀನು? ಅವನು ಬೇರೆ ಸುಮ್ ಕೂತ್ಕೋ ನೀನು, ಸುಮ್ಮನಿರಮ್ಮ. ನಿನ್ ಮಾತು ಕಟ್ಕೊಂಡು ಕಟ್ಕೊಂಡು ನಾನು ನಿನ್ನ ಪರಿಸ್ಥಿತಿ ಈ ಪರಿಸ್ಥಿತಿ ಬರಂಗೇ ಇಲ್ಲ ನಾನು. ಇನ್ನು ಎರಡು ದಿವಸ ಅಪ್ಪನ ಮನೆ ಇದ್ದಿದ್ರೆ ಅಪ್ಪ ಸರಿ ಮಾಡ್ತಿತ್ತು. ನಿನ್ ಮಾತು ಕಟ್ಕೊಂಡ್ ಬಂದಿದ್ಕೆ ಎಮ್ ಡಿ ಸರ್ ಕೇಸಲ್ಲಿ ಜೈಲಿಗೆ ಬರಂಗಾಯ್ತು ನಾನು.
ಮಳ್ಳಿರು ಮಳ್ಳಿರು ಕಣವ.
ನಿನ್ಗೆ ಹುಚ್ಚ, ನಿನ್ಗೆ ಬೆಪ್ಪ ಯಾಕಂಗಡಿಗೆ? ನಾವು ಮಗಳು ನಾವು ಸಾವಿರ ಮಾತಾಡ್ಕತ್ತೀವಿ, ನಿನ್ಗೇನು? ಯಾಕಂಗಡಿ ಮುಲ್ಕಿಯೇ ಕುತ್ಕೊಂಡು ಮುಚ್ಕೊಂಡು ಕುತ್ಕೊ ನೀನು, ಜಾಸ್ತಿ ಮಾತಾಡ್ಬೇಡ ನೀನು. ಕುಂತ್ಕೊಂಡಿರೋ ಜಾಗದಲ್ಲಿ ಓಸುತ್ತೀಯಲ್ಲ ಯಾಕೆ ಹುಚ್ಚ ನಿನ್ಗೆ? ಕುತ್ಕೋ ಬಾಯಿ ಮುಚ್ಕೊಂಡು. ಯಾಕೆ ತುಣ್ಣಲ್ಲ ಅವತ್ತು ಸಾಕಾಗಿನಿಲ್ವಾ? ಇನ್ನು ತುಣಿಬೇಕಾ ಹೇಳು? ತುಣಿತಿರ್ಬೇಕಾರೆ ಲೋಪರ್ ಗುಡ್ಸಟ್ಟಿ ಹೋಗು. ನಿನ್ ಕುಟೆ ಆ ಮುಟೆ ಸತ್ತಾಳ ನಿನ್ ಕುಟೆ.
ನೀನು ಕಣ್ಣೆ ಲೋಪರ್ ಮುಂಡೆ, ನೀನು ಕಣ್ಣೆ ಕಿತ್ತದ್ ಕುರ್ಸಟ್ಟಿ, ನನಗೆ ಯಾಕೆ ಹೇಳಿಯ ನೀನು?
ಅಮ್ಮ, ಅವ್ಳ ಕುಟೆ ಮತ್ತೆ ಸುಮ್ನಿರಮ್ಮ ನೀನು. ಏ ಒಳ್ಳೆ ಸುಮ್ಮನೆ ನೀನು ನಿಂತ್ಕೊಬೇಡ ನೀನು ಜಗಳಕ್ಕೆ ನೀನು. ನಾ ಮರ್ತ್ಬಿಟ್ಟ ಎಷ್ಟು ಇಟ್ಕೆ ವಾರ ಗಂಟ್ಲು ಇಟ್ಕೆ ಓದ್ತಿದ್ದ. ಥೂ, ಇಂಥ ಗುರ್ಸಟ್ಟಿ ಸವಾಸ ಮಾಡೋದು ಇನ್ನೇನು ಇಟ್ಕೆನು ಓರ್ಬೇಕು, ಕಲ್ಲು ಓರ್ಬೇಕು, ಮಣ್ಣು ಓರ್ಬೇಕು ಅಂತ ಹಾಕು. ಇವು ಸವಾರ್ಸು ಬೆಂಕಿ ಇಕ್ಕ.
ನಿನ್ನ ಎತ್ತಿಗೆ ಬೆಂಕಿ ಕ್ಲಾಕು ಅಂತೊಳಗಿರೋದಕ್ಕೆ ನನ್ನ ಅಳಿ ಮೈನ್ ಕಿಡ್ನಿ ಕಿತ್ಕೊಂಡವಳು ನೀನು ಒಣೆಣೆ.
ಅಯ್ಯೋ, ಕಿಡ್ನಿ ಅಂತ ಕಿಡ್ನಿ ಅಂತ ಸೀಮ್ಗಿಲ್ ಕಿಡ್ನಿ ಇವಳಳಿ ಮೈ ಅಂತ ಇದ್ದಿದ್ದು ನ್ಯಾತವ್ರ ಇತ್ತ ಕಿಡ್ನಿ.
ಕಣ್ಣೆ ಸಿಮ್ಗಿಲ್ ಕಿಡ್ನಿನೇ ಕೊಡ್ನೆ, ನನ್ನ ಅಳಿ ಮೈನ್ ಕಿಡ್ನಿ ಕೊಡ್ನೆ.
ಅಯ್ಯೋ, ಕೊಡ್ತೀನಿ ಹಾಕು. ಅಮ್ಮ, ಸುಮ್ಮನಿರಮ್ಮ ನೀನು. ಏ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.